ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಈಸಿಯಾಗಿ ಕ್ಯಾಬೇಜ್ ಪರೋಟ ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡೋಣ ಬನ್ನಿ. ಒಂದು ದೊಡ್ಡದು ಕ್ಯಾಬೇಜಲ್ಲಿ ಅರ್ಧ ಕ್ಯಾಬೇಜ್ನ ನಾನು ತೊಗೊಂಡಿರೋವಂಥದ್ದು. ಇಲ್ಲಿ ಇದನ್ನು ಚೆನ್ನಾಗಿ ತೊಳ್ಕೊಂಡು ಹೆಚ್ಕೊಂಬಿಡೋದು ಅರ್ಧನ ಚೆನ್ನಾಗಿ. ಅದು ಒಂದೊಂದು ಎಲೆ ಎಲೆ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಎರ್ಜುಮಣಿ ಇರುತ್ತಲ್ಲ ಅದರಿಂದ ಎರ್ಚ್ಕೊಂಡು ತೆಗೆದಿಟ್ಕೊಂಬಿಡಿ ಫ್ರೆಂಡ್ಸ್, ಓಕೆನಾ. ಇಲ್ಲಿ ಗೋಧಿ ಹಿಟ್ಟನ್ನು ಸಾಣಿಸ್ತಾ ಇದ್ದೀನಿ. ಎರಡು ಪಾವು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಎಷ್ಟು ಜನ ಅದಾರ ನೋಡಿಕೊಂಡು ನನಗೆ ಅಳತೆ ಪ್ರಕಾರ ತೊಗೊಳ್ಳಿ ಫ್ರೆಂಡ್ಸ್, ಓಕೆನಾ. ನಾನು ಎರಡೇ ಪಾವು ಗೋಧಿ ಹಿಟ್ಟನ್ನು ಸಾಣಿಸ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಈ ಥರದ್ದೆಲ್ಲ ಐಟಮ್ಸ್ಗಳನ್ನು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಅದು ಹೆರ್ಜಿಟ್ಕೊಂಡಿರ್ತೀನಲ್ಲ ಕ್ಯಾಬೇಜ್ನ, ಅದು ತೊಳೆದು ಒಂದು ಬಟ್ಲಲ್ಲಿ ಹಾಕಿದ್ದೀನಿ. ಒಂದು ಬಟ್ಲ ಕ್ಯಾಬೇಜ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಉಪ್ಪು, ಖಾರ, ಜೀರಿಗೆ ಅಥವಾ ಓಂಕಾಳಿದ್ರೆ ಓಂಕಾಳು, ನಿಮಗೆ ಟೇಸ್ಟ್ ಯಾವ ರೀತಿ ಬೇಕೋ ಆ ಥರ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಬೋದು ಫ್ರೆಂಡ್ಸ್, ಓಕೆನಾ. ಇಲ್ಲಿ ಅರ್ಶಿನ ಪುಡಿ ಹಾಕಿದೆ, ಖಾರ ಪುಡಿ ಹಾಕಿದೆ, ಕ್ಯಾಬೇಜ್ ಹಾಕಿದ್ದೀನಿ. ಆಮೇಲೆ ಹಬೀಜದ ಪುಡಿ ಅಥವಾ ಧನಿಯಾ ಪುಡಿ ಏನಾರಿದ್ದರೆ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಗರಂ ಮಸಾಲ, ಚಾಟ್ ಮಸಾಲ, ಆಮೇಲೆ ಕಸ್ತೂರಿ ಮೇಥಿ ಇದನ್ನೆಲ್ಲ ಹಾಕ್ಕೊಳ್ಳಿ. ಕೊತ್ತಂಬರಿ, ಕರಿಬೇವು, ಅಜ್ವಾನ್ ಇದ್ದರೆ ಅಜ್ವಾನ್ ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಐಟಮ್ಸ್ಗಳನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡಿ ಫ್ರೆಂಡ್ಸ್, ಓಕೆನಾ. ಹಸಿದು ಕೊತ್ತಂಬರಿ ಕರಿಬೇವು ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಒಣದಿದ್ದರೆ ಒಣಗಿರುವಂಥದ್ದು ಹಾಕ್ಕೊಳ್ಳಿ ಕೊತ್ತಂಬರಿ ಕರಿಬೇವು, ಓಕೆನಾ. ಆಮೇಲೆ ಒಂದೆರಡು ಚಮಚ ಅಥವಾ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಈಗ ಗೋಧಿ ಹಿಟ್ಟು ಚಪಾತಿಗೆ ಹೆಂಗೆ ಕಲಿಸ್ತೀರಿ ನೋಡಿರಿ, ಅದೇ ರೀತಿ ಎಲ್ಲನೂ ಹಾಕಿ ಕಲಿಸ್ಕೊಳ್ಳಿ ಫಸ್ಟು. ಆಮೇಲೆ ಹಸಿಮೆಣ್ಸಿನ್ಕಾಯ್ದು ಕುಟ್ಟಿದ್ದು ಮಾಡಿದ್ದೆ ಫ್ರೆಂಡ್ಸ್, ಅದನ್ನು ನಾನು ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಅದನ್ನು ಯಾಕೆ ಹಂಗೆ ತೊಳೆದಿಡಬೇಕು ಅಂಥೇಳಿ ಅದರಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಈ ಕ್ಯಾಬೇಜ್ ಪರೋಟಕ್ಕೆ ಏನು ಎಲ್ಲ ಐಟಮ್ಸ್ಗಳನ್ನು ಹಾಕ್ಕೊಂಡಿದ್ನಲ್ಲ ಅದಕ್ಕೆ ಹಾಕಿ, ಮತ್ತೆ ಯಾಕೆ ಬೇರೆ ನೀರು ಹಾಕಲಿ, ಅದನ್ನೇ ಹಾಕಿದ್ರೆ ಅದು ಚೆನ್ನಾಗಿ ಅನಿಸುತ್ತೆ ಅಂಥೇಳಿ ಅದನ್ನು ಹಾಕಿ ಎಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಎಲ್ಲ ಕಡೆ ಹೊಂದ್ಕೊಬೇಕು. ಈಗ ಚಪಾತಿ ಕಲಿಸ್ತಿರಲ್ಲ ಅದೇ ರೀತಿಯೇ ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಎಣ್ಣೆ ಪ್ಯಾಕೆಟ್ನ ಹಾಗೆ ಇಟ್ಟಿದ್ದೆ ಫ್ರೆಂಡ್ಸ್, ಕ್ಯಾನಿಗೆ ಹಾಕಿ ಅಡುಗೆ ಎಣ್ಣೆನ ಅದು ಕಟ್ ಮಾಡಿ ಒಂದು ಕ್ಯಾನಿಗೆ ಹಾಕಿಟ್ಟಿದ್ದೆ. ಅದ್ರದ್ದು ಕವರ್ ಹಾಗೆ ಇಟ್ಟಿದ್ದೆ ಫ್ರೆಂಡ್ಸ್. ಅದನ್ನೀಗ ಕಟ್ ಮಾಡಿ ಅದ್ರ ಮೇಲೆ ಮುಚ್ಚಿ ಒಂದು ಐದು ನಿಮಿಷ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ. ಐದು ನಿಮಿಷ ಬಿಟ್ಟು ನಿಮಗೆ ಪರೋಟ ಯಾವ ರೀತಿ ಮಾಡಬೇಕಂತ ತೋರಿಸ್ಕೊಡ್ತೀನಿ, ಓಕೆನಾ. ನೀವು ಬೇಕಾದರೆ ಒಂದು ಸ್ವಲ್ಪ ಹೊತ್ತು ಬಿಡಿ, ಅರ್ಜೆಂಟ್ ಇದ್ದರೆ ಬೇಗ ಮಾಡ್ಕೊಂಬಿಡಿ, ಒಂದು ಎರಡು ನಿಮಿಷ ಸಾಕು ಫ್ರೆಂಡ್ಸ್, ಓಕೆನಾ. ಅದು ನೆಂದಷ್ಟು ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ. ಈಗ ಐದು ನಿಮಿಷ ಆಯಿತು ಫ್ರೆಂಡ್ಸ್, ಯಾಕಂದರೆ ನಾವು ವೀಡಿಯೋ ಮಾಡೋ ಸಲುವಾಗಿ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ಅಷ್ಟೇ. ಐದು ನಿಮಿಷ ನೆನೆಸಿಟ್ಟಿದ್ದೆ.
ಆಮೇಲೆ ಈ ಥರ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಅದು ಕವರಿಗೆ ಹತ್ತಿರುತ್ತಲ್ಲ ಅದೇ ಎಣ್ಣೆನ ಹಚ್ಚಿ ಒಂದು ಸ್ವಲ್ಪ ಬೇಷ್ ನಾದ್ಕೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜನ್ನು ಉಳ್ಳಿ ಥರ ಮುರ್ಕೊಂಡು ಆ ಸೈಜಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಸಣ್ಣದು ಬೇಕಾದರೆ ಸಣ್ಣದು, ದೊಡ್ಡದು ಬೇಕಾದರೆ ದೊಡ್ಡದು, ದಪ್ಪ ಬೇಕಾದರೆ ದಪ್ಪ ಅಥವಾ ತಳ್ಳಗೆ, ನಿಮ್ಗೆ ಯಾವ ಥರ ಬೇಕು, ಮನೇಲಿ ಯಾವ ಥರ ಇಷ್ಟಪಟ್ಟು ತಿಂತಾರೆ ಆ ರೀತಿ ಮಾಡಿಕೊಂಡು ತವ ಮೇಲೆ ಹಾಕಿ ಸುಟ್ಕೊಂಡು ತಿನ್ಕೊಬೋದು ಫ್ರೆಂಡ್ಸ್, ಓಕೆನಾ. ತುಂಬ ರುಚಿಯಾಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಉಳ್ಳಿ ತೊಗೊಂಡಿದ್ದೆ ಫ್ರೆಂಡ್ಸ್. ನೋಡಿ, ಈ ಥರ ಚಪಾತಿ ಯಾವ ಥರ ಲಟ್ಟಿಸ್ತೀವಿ ಅದೇ ರೀತಿಯೇ ಲಟ್ಟಿಸ್ಬೇಕು, ಓಕೆನಾ. ನೀವೇನಾದರೂ ತುಂಬಿ ಮಾಡ್ತೀನಿ ಅಂತಂದರೆ ಈಗ ಹೂರ್ಣ ಹೆಂಗೆ ತುಂಬಿ ಮಾಡ್ತೀರಾ ನೋಡಿ, ಆ ಥರನೂ ಮಾಡ್ಬೋದು. ಬಟ್ ನನಗೆ ಇದೇ ಥರನೇ ಚೆನ್ನಾಗಿ ಅನಿಸ್ತು ಫ್ರೆಂಡ್ಸ್. ಹಂಗಾಗಿ ಎಲ್ಲ ಐಟಮ್ಸ್ಗಳನ್ನು ಗೋಧಿ ಹಿಟ್ಟಿನಾಗ ಹಾಕಿ ಅದನ್ನು ಕಲಸಿಟ್ಟು ಚಪಾತಿ ಥರ ಮಾಡಿದೆ. ತುಂಬ ರುಚಿಯಾಗಿತ್ತು ಕ್ಯಾಬೇಜ್ ಪರೋಟ. ತವಾ ಕಾದಿತ್ತು ಫ್ರೆಂಡ್ಸ್, ಅದನ್ನು ಲಟ್ಸಿದ್ನಲ್ಲ ಅದಕ್ಕೆ ತವಾದ ಮೇಲೆ ಹಾಕಿ ಎರಡು ಕಡೆಯೂ ಸುಟ್ಕೊಳ್ಳಿ ಫ್ರೆಂಡ್ಸ್ ಚೆನ್ನಾಗಿ. ಯಾಕಂದರೆ ಎಲ್ಲ ಐಟಮ್ಸ್ಗಳು ಘಾಟ್ ಐಟಮ್ಸ್ಗಳು ಇಟ್ಟಿರುತ್ತೆ, ಒಂಥರ ಮಸಾಲೆ ಮಸಾಲೆ ಭಾಳ ಘಾಟಾಗುತ್ತಲ್ಲ ಫ್ರೆಂಡ್ಸ್. ಹಂಗಾಗಿ ಒಂದು ಸ್ವಲ್ಪ ನೋಡಿಕೊಂಡು ಎರಡು ಕಡೆಯೂ ಕೆಂಪಾಗಂಗೆ ಸುಟ್ಕೊಳ್ಳಿ, ಓಕೆನಾ. ಬೇಯಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ನಿಮಗೆ ಬೇಕಾದರೆ ಮೊಸರು ಅಥವಾ ಸಾಸು ಅದನ್ನು ಹಚ್ಕೊಂಡು ತಿನ್ಬೋದು. ಯಾಕಂದರೆ ಇದರಲ್ಲೆಲ್ಲ ಆವಾಗಲೇ ಆಲ್ರೆಡಿ ಮಸಾಲೆ ಎಲ್ಲ ಇರುತ್ತೆ, ಹಾಗೂ ತಿನ್ಬೋದು. ಬಟ್ ಬೇಡ ನಮಗೆ ಹಚ್ಕೊಳಕ್ಕೆ ಏನಾದರೂ ಬೇಕು ಅಂತಂದರೆ ತುಪ್ಪ ಹಾಕ್ಕೊಂಡು ತಿನ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ, ಓಕೆನಾ. ಈ ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.